ಹಲೋ ಗೈಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಒಂದು Marriage Functionಗೆ. ಸೊ ನಾವು ಇವತ್ತು ಹೇಗೆ ರೆಡಿ ಆಗ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಬನ್ನಿ. ಚಿಂಚಿ.
ಅಲ್ಲಿ.
ಸೊ ಇವಾಗ ನಾವೇನು ಮಾಡ್ತಿದ್ದೀವಿ ಅಂದರೆ ರೆಡಿ ಆಗ್ತಾ ಇದ್ದೀವಿ. ವರ್ಷ ಪೂಜೆ ಮಾಡ್ತಾ ಇದ್ದಾಳೆ. ಸೊ ಪೂಜೆ ಆಗಿದ ತಕ್ಷಣ ರೆಡಿ ಆಗಿಬಿಟ್ಟು ಹೊರಡ್ತೀವಿ. ಸೊ ನಮ್ಮ ಔಟ್ಫಿಟ್ ಹೇಗಿದೆ ಅಂತೇಳಿ ನೀವು ಕಮೆಂಟ್ ಮಾಡಬೇಕು. ನಾನು ಕಾಂಪ್ಯಾಕ್ಟ್ ಎಲ್ಲ ಯೂಸ್ ಮಾಡಲ್ಲ, ಲೂಸ್ ಪೌಡ್ರ್ ಯೂಸ್ ಮಾಡೋದು, ಯಾಕಂದರೆ ಅದು ಚೀಪ್. ಸೊ ಸ್ವಲ್ಪ ಪಿಂಕ್ ಪಿಂಕ್ ಕಾಣೋಣ ಅಂತ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊತಾ ಇದ್ದೀನಿ. ಅದೇನೂ ಇಲ್ಲ, ಜಸ್ಟ್ ಇದೆಲ್ಲಿ ಇಟ್ಟಿದ್ದೀನಿ ಅಂತ ಹುಡುಕ್ತಾ ಇದ್ದೆ, ಸಿಕ್ತು. ಶಾರ್ಪ್ ಮಾಡ್ಕೊಡೋಣ. ಒಂದು ವರ್ಷ ಕಸ ಬಿಸಾಕ್ತಾರೆ, ಕಸ ಬಿಡಿಸ್ತಾರೆ. ಸಾರಿ.
ನಂದು ಇದೇ ಔಟ್ಫಿಟ್ ಇವತ್ತು ನಾನು ಹಾಕ್ತಾ ಇರೋದು. ಈಗ ನಾನು ರೆಡಿ ಆಗ್ಬೇಕು.
ಇವಾಗ ಒಂದು ರೆಡ್ ಕಲರ್ ಲಿಪ್ಸ್ಟಿಕ್ ಹಾಕೋಣ, ಯಾಕಂದ್ರೆ ನೈಟ್ ಟೈಮಲ್ಲಿ ರೆಡ್ ಪಿಂಕ್ ಆ ಥರ ಚೆನ್ನಾಗಿರುತ್ತೆ. ಇದು ಮೂರೇ ಮೂರು ಐಟಮ್. ಸೊ ಫಸ್ಟ್ ನಾನು ಕಾಜಲ್ ಹಾಕೊಂತೇನೆ. ಅದೇನು ಗೊತ್ತಿಲ್ಲ, ಯಾವಾಗಲೂ ಅಷ್ಟೇ, ನಾನು ಮಾತ್ರ ಅಲ್ಲ, ತುಂಬ ಹುಡುಗಿನ ನೋಡಿದ್ದೀನಿ, ಕಾಜಲ್ ಹಾಕುವಾಗ ಇಲ್ಲ ಐಲೈನರ್ ಹಾಕುವಾಗ ಬಾಯಿ ಮಾತ್ರ ಆ ಅಂತ ಹೋಗುತ್ತೆ. <laughs> ಯಾಕೆ ಅಂತ ಗೊತ್ತಿಲ್ಲ. ನಿನಗೂ ಹಂಗ ಆಗತ್ತಾ ವರ್ಷ? ಐಲೈನರ್ ಏನಾದ್ರು ಹಾಕುವಾಗ ಬಾಯಿ ಆ ಅಂತ ಓಪನ್ ಆಗೋದು ಆಗತ್ತಾ?
ನಮ್ದು ಜಸ್ಟ್ ಮೂರೇ ಐಟಮ್ ಗೈಸ್. ಇದೊಂದು, ಇದೊಂದು, ಇನ್ನೊಂದು ಐತೆ.
ನಾವು ಕರ್ರಗಿದ್ದೀವಿ.
ನಂಗೊಂಚೂರು ಇದು ಕೊಡಿ, ಮಾಯಶ್ಚರೈಸರ್ ಗೈಸ್. ಫಸ್ಟ್ ಮಾಯಶ್ಚರೈಸರ್. ಏನೇನು ಹಚ್ತಿದ್ರು ಪರವಾಗಿಲ್ಲ, ಇದು ಹಚ್ಕೋತೀನಿ. ಇದು ನಂದಲ್ಲ, ಇವ್ರದ್ದು. ನಂದಿದೆ. ನನಗೆ ಇವ್ರು ಹಚ್ಚೋ ಮಾಯಶ್ಚರೈಸರ್ ಇಷ್ಟ ಆಯ್ತು, ಅದಕ್ಕೆ ಇದನ್ನ ಹಚ್ಕೊತೀನಿ. ಮೆಲಾಕೆ ಚೀಪ್ ಅಂಡ್ ಬೆಸ್ಟ್.
ಜಾಸ್ತಿನೂ ಬರುತ್ತೆ, ಜಾಸ್ತಿ ಇದೆ ಅದು.
ಅದೇ ಚೀಪ್ ಅಂಡ್ ಬೆಸ್ಟ್.
ಕ್ವಾಂಟಿಟಿ ಜಾಸ್ತಿ ಇದೆ ಮತ್ತೆ ಕ್ವಾಲಿಟಿನೂ ಚೆನ್ನಾಗಿದೆ. ಒಂದು ಮಸ್ಕರ ಹಾಕ್ಬಿಟ್ರೆ ನಮ್ದು ರೆಡಿ. ನಾನು ಇವಾಗ ಡ್ರೆಸ್ ಹಾಕೊಂಡು ಬರ್ತೀನಿ.
ಹಾ, ಹೌದು.
ಸೊ ಒಂದೊಂದಾಗಿ ಐಟಮ್ ತಗೊಂತ ಇದ್ದೀವಿ. ಮಿರರ್ ಸದ್ಯಕ್ಕೆ ಚಿಕ್ಕದೆ.
ದೊಡ್ಡದು ಒಳಗಿದೆ ಗೈಸ್.
ನಮಗೆ ಒಳ್ಳೆ ಕೆಪಾಸಿಟಿ ಬಂದಾಗ ಒಂದು ಟೇಬಲ್ ತಗೊಂತೀವಿ.
ಇಷ್ಟು ದೊಡ್ಡ ಗ್ಲಾಸ್ ಇದೆ ಒಳಗಡೆ ನೋಡಿ. ಸಾರಿ ಗೈಸ್, ಇಷ್ಟು ಇಷ್ಟು ದೊಡ್ಡದಿದೆ ಒಳಗಡೆ.
ಓಕೆ,
ಆದ್ರೆ ಅಲ್ಲಿ ವಿಡಿಯೋ ಮಾಡ ಇವ್ರಿಗೆ ಇಲ್ಲೇ ಇಷ್ಟ ಅಷ್ಟೇ. ದೊಡ್ಡ ಮಿರರ್ ತಗೊಂಡಿಲ್ಲ ಇನ್ನು ನಾವು, ತುಂಬಾ ಬಡವರು.
ಸೊ ಗೈಸ್ ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀವಿ.
ಓಕೆ ಓಕೆ ಗೈಸ್, ಇವಾಗ ಮಾಯ್ಶ್ಚರೈಸರ್ ಹಚ್ಚಾಯ್ತು. ನೆಕ್ಸ್ಟ್ ಈಗ ಏನು ಹಚ್ಬೇಕು ನಾನು? ಮಾಯ್ಶ್ಚರೈಸ್, ಹಾಂ, ಏನು ಹಚ್ಬೇಕು?
ಕಾಂಪ್ಯಾಕ್ಟ್ ಹಾಕಿ, ಇದಕ್ಕೆ
ಸನ್ಸ್ಕ್ರೀನ್ ಏನು ಬೇಡ ಇವಾಗ ಸದ್ಯಕ್ಕೆ. ಹಾಂ ತಡ್ರಿ, ಇಷ್ಟೇ ಗೈಸ್, ಇಷ್ಟಿದೆ ನಂದು. ಲೇಟ್ ಆಗಿಬಿಟ್ಟಿದೆ, ಊಟದ ಸಮಯಕ್ಕೆ ಹೋಗ್ತಾ ಇದ್ದೀವಿ ಅನ್ಕೋತೀನಿ ನಾನು. ಇದು ಗೊತ್ತಲ್ಲ ನಂದು ಪಾಂಡ್ಸ್ BB. ನಾನು ಹೆಚ್ಚು ಕಡಿಮೆ ಒಂದು 5 kg ಜಾಸ್ತಿ ಆಗಿದ್ದೀನಿ ಅನಿಸ್ತಿದೆ. ತುಂಬ ಹೆವಿ ಅನಿಸ್ತಾ ಇದೆ ಬಾಡಿ ನನಗೆ ಯಾಕೋ. ನೋಡ್ಬೇಕು, ನಾಳೆ ಹೋಗಿ ವೆಯ್ಟ್ ಚೆಕ್ ಮಾಡಿಸ್ದಾಗ ಗೊತ್ತಾಗುತ್ತೆ.
ಜಿಮ್ಮಿಗೆ ಹೋಗಿ, ನಾಳೆ ಜಿಮ್ಗೆ ಹೋಗೋಣ ಅನ್ನೋ ಪ್ಲಾನ್ ಇದೆ.
ಹ್ಞೂ ಹೌದು ಗೈಸ್, ನಾಳೆಯಿಂದ ಜಿಮ್ಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡ್ಬೇಕಲ್ಲಿ ಹೋಗಿದ್ವಿ. ನಮ್ಮ ದುರದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಬಾಗ್ಲಾಕೊಂಡು ಮನೆ ಹೋಗ್ಬಿಟ್ಟವ್ರೆಲ್ಲ. ನಂಗೆ ಗೊತ್ತಿಲ್ಲ, ಈ ಜಾಗ ಈ ಜಾಗ ಈ ಜಾಗ ತುಂಬ ಹೊಡೆಯುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ, ಸೆನ್ಸಿಟಿವ್ ಅಂತ ಗೊತ್ತು, ಬಟ್ ಯಾವಾಗಲೂ ಏನಾದರೂ ತುಂಬ ತಿಂದು ಹೀಟ್ ಅನಿಸಿದ್ರೆ ಜಾಸ್ತಿ ಹೊಡೆದೋಗುತ್ತೆ, ಇಲ್ಲಿ ಉರಿ ಬರುತ್ತೆ. ನಿಮ್ಗೇನಾದ್ರು ಮೆಡಿಸನ್ ಗೊತ್ತಿದ್ರೆ ಹೇಳಿ.
ಎಲ್ಲಿ
ಇರಲ್ಲ ಇಲ್ಲ.
ಕಾಣಿಸ್ತಿದ್ದೀವಿ ಈಗ.
ಈ ಕನ್ನಡಿಲಿ ಮುಖನೇ ಕಾಣಲ್ಲ, ಅದು ಹೆಂಗ್ ನೋಡ್ಕೊಂತಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲಪ್ಪ ನಂಗಂತೂ. ನಂಗೆ ಇಲ್ಲಿ ಕಾಣೋದೇ ಇಲ್ಲ ಕಣ್ರಿ. ಚೂರು ಹಾಕೊಂಡ್ರೆ ಮೇಲೆ ಈಗ ಆಮೇಲೆ ಹಾಕೊಂತೀನಿ, ಐಲೈನರ್ ಹಾಕೊಂತೀನಿ. ನಾನು ಯೂಶ್ವಲಿ ಐಲೈನರ್ ಇದನ್ನೆಲ್ಲ ಇಷ್ಟಪಡಲ್ಲ. ನಾನು ಹೆಂಗೆ ನ್ಯಾಚುರಲ್ ಆಗಿರ್ತೀನ ನಂಗೆ ಅದು ಇಷ್ಟ ಆಗುತ್ತೆ.
ಬಟ್ ನನಗೆ ಐಲೈನರ್ ಇಲ್ಲ ಅಂದರೆ ಬದುಕಕ್ಕಾಗಲ್ಲ.
ನೋಡಿ, ಡೆಡ್ ಅಪೋಸಿಟ್ ಇಬ್ರು ಒಟ್ಟಿಗೆ ಇದೀವಿ.
I love eyeliner.
ಪಾಡಾಲಿ ಇಷ್ಟೇ ಮುಗೀತು. ಲಿಪ್ಸ್ಟಿಕ್ ಒಂದು ಹಾಕಿದ್ರೆ ಗೈಸ್, ನಾನು ಐಬ್ರೋಸ್ಗೆಲ್ಲ ಬರೆಯಲ್ಲ, ಇಲ್ಲಿ ಇಲ್ಲಿ ಈಚೆ ಈಚೆ ಸ್ವಲ್ಪ ಫಿಲ್ ಮಾಡ್ತೀನಿ ಅಷ್ಟೇ.
ಬರೆಯಲ್ಲ.
ಯಾ ದೇವ್ರು ಕೊಡ್ತಾ ಕೊಡ್ತಾ ಇದಿಷ್ಟು ಕಿತ್ಕೊಂಡು ಕೊಟ್ಬಿಡಿ, ಯಾಕೆ ಅಂತ ಗೊತ್ತಿಲ್ಲ.
ಹೌದು, ನನಗೆ ಅಷ್ಟೇ, ಅರ್ಧ ಕಣ್ಣು ಕಾಣಿಸಲ್ಲ ಅಂತ
ಎಲ್ಲ ಚೆನ್ನಾಗೇ ಐತೆ, ಇಷ್ಟಿಷ್ಟು ಕಿತ್ಕೊಂಡು ಕೊಟ್.
ಎಲ್ಲರಿಗೆ.
ಚೂರು ಚೂರು ಅಂದರೆ ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ದೆ, ಅದು ಸ್ವಲ್ಪ ದಿವಸ ಆಗಿದೆ. ಸೊ ಇಲ್ಲಿ ಪುನಃ ಹೊಸದಾಗಿ ಗ್ರೋ ಆಗೋ ಹೇರ್ಸ್ ಬಂದು ಕರ್ಲಿಯಾಗಿ ಬಂದಿದೆ. ಸೊ ಅದನ್ನ ಸ್ವಲ್ಪ ಸ್ಟಡಿ ಮಾಡ್ಕೊಳ್ಳೋಣ. ಯಾವತ್ತೂ ಅಷ್ಟೇ, ಕೂದಲಿಗೆ ನೀವು ಹೇರ್ ಸ್ಟ್ರೈಟ್ ಮಾಡುವಾಗ ಬಿಫೋರ್ ಸಿರಮ್ ಹಾಕೊಳ್ಳಿ ನೀಟಾಗಿ. ನಾನು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ, ಸೊ ಬೇಕಾಗಿಲ್ಲ. ಅದಾಗಿದ್ಮೇಲೆ ಈ ಥರ ಕೂಮಿದ್ರೆ ಬೆಟರ್. ಆಗ ಈ ಥರ ಟ್ವಿಸ್ಟ್ ಮಾಡಿ ಮಾಡ್ಬೋದು. ಅಭ್ಯಾಸ ಆಗ್ತಾ ಆಗ್ತಾ ಸರಿ ಆಗುತ್ತೆ ನಮಗೆಲ್ಲ. ನನಗೆ ಅಭ್ಯಾಸ ಇದೆ ಪರ್ಸ್ನಲಿ. ಸೊ ನಾವು ಹೋಗೋಷ್ಟರಲ್ಲಿ ಮದುವೆ ಮುಗಿಯತ್ತ ಅಂತ. ಓಕೆ, ಲಾಸ್ಟಿಗೆ ನಿಮ್ಗೊಂದು ವಿಷಯ ತೋರಿಸ್ತೀನಿ ತಡೀರಿ. ನಾವೆಷ್ಟೇ ರೆಡಿ ಆದ್ರೂ ನಮ್ಮ ಕಣ್ಣಲ್ಲಿ ಕನ್ನಡಕ ಇಲ್ಲ ಅಂದ್ರೆ
ಗೈಸ್, ನಾನು ಇದು ಮಾಡ್ತೀನಿ ಕೈಗೆ.
ಕೋಣ್ಮ ನಮ್ಮಮ್ಮನೇ ಆಗಿರ್ತಾರೆ.
ಗೈಸ್,
ಸೊ ರೆಡಿ ಆಗಿದ್ದೀವಿ.
ನೋಡಿ, ನಾನಿಷ್ಟೇ. ನಾನೇನಾದ್ರೂ ಇನ್ನು ಆಡ್ ಮಾಡ್ಬೇಕಾ?
ಕಮೆಂಟ್ ಅಲ್ಲಿ ಮಾಡಿದ್ರೆ ನೆಕ್ಸ್ಟ್
ನೆಕ್ಸ್ಟ್ ಟೈಮ್ ಆಡ್ ಮಾಡ್ತೀನಿ. ಈ ತರ ಹಚ್ಚಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಿಮ್ಗೆ ಏನಾದ್ರು ಅನ್ಸುತ್ತೆ, ಕಮೆಂಟ್ ಅಲ್ಲಿ ಹೇಳಿ. ನೆಕ್ಸ್ಟ್ ಟೈಮ್ ಆಡ್ ಮಾಡ್ಕೊತೀನಿ, ಆಯ್ತಾ? ಏನಾದ್ರೂ ಕಡಿಮೆ ಅನ್ಸಿದ್ರೆ ನಿಮ್ಗೆ, ಆಯ್ತಾ?
ಜಾಸ್ತಿ ಅನ್ಸಿದ್ರೆ ಹೇಳಿ ಮಕ್ಳೇ.
ಜಾಸ್ತಿ ಅನ್ಸಿದ್ರೇನು ಹೇಳಿ, ಏನ್ ಜಾಸ್ತಿ ಆಗಿದೆ?
ಜಾಸ್ತಿ ಅನ್ಸಿದ್ರು ಹೇಳಿ ಜನರೇ.
ಜಾಸ್ತಿ ಅನ್ಸಿದ್ರೆ ಹೇಳಿ, ಏನ್ ಜಾಸ್ತಿ ಆಗಿದೆ ಅಂತ. ನೆಕ್ಸ್ಟ್ ಟೈಮ್ ಅದನ್ನು ಸರಿ ಮಾಡಿ, ಓಕೆನಾ? ಗಾಯ್ಸ್, ಊಟಕ್ಕೆ ಬಂದಿದೀವಿ. ಯಾಕೆ ಝೂಮಲ್ಲಿ ಇಟ್ಕೊಂಡಿದ್ದೀರ ಅಂತ ಮತ್ತೆ
ಝೂಮ್ ಅಲ್ಲಿ ಇಡ್ಬೇಡ ಕಣೆ. ಇವಾಗ ರೀಚ್ ಆದ್ವಿ.
ಊಟ ನೋಡ್ತೀರಾ? ಒಂದ್ ನಿಮಿಷ ತೋರಿಸ್ತೀನಿ.
ಆಕ್ಚುಲಿ ನಮ್ಮ ಮಗು ನೋಡಿ ಎಷ್ಟು ಕ್ಯೂಟ್ ಆಗಿದೆ ನಂತರ. ನಮ್ಮಮ್ಮ ವಿಡಿಯೋ ಕಾಲ್ ಮಾಡು ಅಂದಿತ್ತಪ್ಪ. ಸೊ ಏನಂದ್ರೆ
ಒಳ್ಳೆ ಭರ್ಜರಿ ಊಟ ಬೇರೆ ಇದೆ. ಇವಾಗ ಸರಿಯಾಗಿ ಊಟ ಮಾಡ್ಕೊಂಡು ಮನೆಗೆ ಹೋಯ್ತೀವಿ.
ಸೊ ಇವಾಗ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ,
ಮಾಡಿ ನೋಡಿ, ಎಲ್ಲ ಹೊಡೆದು ಹೊಡೆದು ಬಿಸಾಕ್ತಾ ಇದ್ದಾರೆ, ಗಣಪತಿ ಬಿಡ್ತಾ ಇದ್ದಾರೆ. ಎಲ್ಲ ಹೋಗ್ಬಿಡ್ತು ಗೈಸ್, ಇಂತಲ್ಲೇ ಹೋಯ್ತಂತ ಇಲ್ಲ. ಓಡ್ರು ಓಡ್ರು ಓಡ್ರು, ಇದು ಸರ್ಜಾ ಅಡ್ಡ
ಅಲ್ವಾ?
ನೋಡಿ ಗೈಸ್.
ಬಟ್ ಏನಕ್ಕೋ ಒಂದು ಸ್ವಲ್ಪ ಸೊಟ್ಟ ಆಗ್ಬಿಟ್ಟಿದೆಯಲ್ಲ ಚಂದ್ರ.
ಯಾಕೆ ಅಂದ್ರೆ ಇನ್ನು ಫುಲ್ ಮೂನ್ ಬಂದಿಲ್ಲ ಅದಕ್ಕೆ. ಮದುವೆ ಮುಗಿಸ್ಕೊಂಡು ಸ್ಪೀಡಾಗಿ ಬಂದ್ವಿ, ಯಾಕಂದರೆ 11 ಗಂಟೆ ಅಷ್ಟೊತ್ತಿಗೆ ಆಸ್ಟ್ರಾಯ್ಡ್ ಬರುತ್ತೆ, ಕ್ಷುದ್ರಗ್ರಹ ಬರುತ್ತೆ ಅಂತ ಏನೋ ಹೇಳಿದರು. ಅದಕ್ಕೋಸ್ಕರ ಸ್ಪೀಡಾಗಿ ಬಂದು ಒಂದು 12 ಗಂಟೆ ತನಕ, 12:30 ತನಕ, 12:30 ತನಕ ಆಕಾಶದಲ್ಲೆಲ್ಲ ಹುಡ್ಕಾಡಿದ್ವಿ, ಕಾಣಿಸ್ಬೋದಾ ಕಾಣಿಸ್ಬೋದಾ ಅಂತ. ಎಲ್ಲೂ ಕಾಣಿಸಿಲ್ಲ. ಆಮೇಲೆ ಫುಲ್ಲು ಡಿಸಪಾಯಿಂಟ್ ಆಗಿಬಿಟ್ಟು ಹೋಗಿ ಮಲ್ಕೊಂಬಿಟ್ವಿ. ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿಯಿಂದ ನಾನು ಕಾದೆ, ಆದರೂ ಸಿಕ್ಕಿಲ್ಲ ನೋಡೋಕ್ಕೆ. It's okay, ಪರವಾಗಿಲ್ಲ. ಬಟ್ ಅದು ಗೊತ್ತಿರೋ ಅಂಥ ನಿಜ ಆಗಿತ್ತು, ಕಾಣಿಸಲ್ಲ ಅನ್ನೋದು. ಸೊ ಇರಲಿ, ಭೂಮಿಗೇನೂ ಹಾನಿಯಾಗಿಲ್ಲ, ಅದೊಂದು ಖುಷಿಯ ಸಂಗತಿ ಅಂತ ನನಗನ್ಸುತ್ತೆ. Thank you so much video ನೋಡಿದ್ಕೆ. Next ಮತ್ತೆ ನಮ್ಮ ವಿಡಿಯೋನ ನೋಡಿ, ನೆಕ್ಸ್ಟ್ Vlog ಜೊತೆಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.